ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಒಂದು ಒಳ್ಳೆಯ ಸಲಹೆ ಹೇಳ್ತೇನೆ ನಾನು. ನಮ್ಮ ಪಾದಗಳನ್ನು ಹೇಗೆ ಸೌಂದರ್ಯವಾಗಿ ಶುಚಿಯಾಗಿ ಕ ಪಾದ ಒಡೆಯದಾಗಿ ಇಟ್ಟುಕೊಳ್ಳೋದು ಅಂತ. ಮೊದಲು ಕೊಬ್ಬರಿ ಎಣ್ಣೆ ತಗೊಳ್ಬೇಕು. ಶುದ್ಧವಾದ ಕೊಬ್ಬರಿ ಎಣ್ಣೆ ತಗೊಂಡು ಪಾದದ ಅಡಿಗೆ ನಿಧಾನ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು. ತುಂಬ ರಫಾಗಿ ಮಸಾಜ್ ಮಾಡಲಿಕ್ಕೆ ಹೋಗಬೇಡಿ. ಇದು ಪಾದದ ಸೌಂದರ್ಯಕ್ಕೆ ಮಾತ್ರ ಇರುವ ಸಲಹೆ ಅಲ್ಲ. ಇದು ಪಾದ ಒಡೆಯೋದಕ್ಕೆ ಮತ್ತು ಪಾದದ ಅಡಿ ಕೆಲವರಿಗೆ ಉರಿ ಬರುತ್ತೆ, ಕೆಲವರಿಗೆ ಪಾದ ಸ್ವಲ್ಪ ದೂರ ನಡೆದಾಗಲೂ ಪಾದ ಎಲ್ಲ ನೋವು ಬರುತ್ತೆ. ಇದಕ್ಕೆ ಏಜ್ ಲಿಮಿಟ್ ಏನಿಲ್ಲ, ಈಗ ಎಲ್ಲ ಚಿಕ್ಕ ವಯಸ್ಸಲ್ಲೂ ಇದು ಬರುತ್ತೆ. ಹಾಗಾಗಿ ಈ ಥರ ಶುದ್ಧವಾದ ಕೊಬ್ಬರಿ ಎಣ್ಣೆಯಿಂದ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮಸಾಜ್ ಮಾಡ್ತಾಯಿರಿ. ಇದಕ್ಕೆ ನಾವು ಟೋಟ್ಲ್ ಒಂದು ಮೂವತ್ತು ನಿಮಿಷದಷ್ಟು ಟೈಮ್ ನಮಗಾಗಿ ಇಟ್ಟರೆ ಸಾಕು. ಎಲ್ಲರಿಗೂ ಬ್ಯೂಟಿ ಪಾರ್ಲರಿಗೆ ಹೋಗಿ ಖರ್ಚು ಮಾಡುವಂಥ ಒಂದು ಪರಿಸ್ಥಿತಿ ಇರೋದಿಲ್ಲ. ಹಾಗಾಗಿ ಮನೆಯಲ್ಲೇ ಇದನ್ನು ನಾವು ಮಾಡ್ಬೋದು. ನಾನು ಬ್ಯೂಟಿ ಪಾರ್ಲರಿಗೆಲ್ಲ ಹೋಗೋದಿಲ್ಲ, ಅಲ್ಲಿ ಹಣ ವೇಸ್ಟ್ ಮಾಡೋದಿಲ್ಲ. ಇಲ್ಲಿ ನಮ್ಮ ಬಿಸಿ ನೀರು ತಗೊಳ್ತಾ ಇದ್ದೀನಿ. ಎಷ್ಟು ಬಿಸಿ ಇರಬೇಕಂದ್ರೆ ನಮ್ಮ ಪಾದ ತಡೆಯುವಷ್ಟು, ತುಂಬ ಕಮ್ಮಿ ಬಿಸಿ ಇರಬಾರ್ದು, ತುಂಬ ಕುದಿಯುವಂಥ ನೀರು ತಗೊಳ್ಬೇಡಿ. ನಮ್ಮ ಪಾದಕ್ಕೆ ಪರವಾಗಿಲ್ಲ, ಇಷ್ಟು ಬಿಸಿ ಅಂತ ನಮಗೆ ಅನಿಸಿರಬೇಕು ಅಷ್ಟು ಬಿಸಿ ನೀರು ಒಂದು ಕಾಲು ಬಕೆಟ್ ಅಥವಾ ಅರ್ಧ ಬಕೆಟು ತಗೊಳ್ಳಿ. ಯಾಕಂದರೆ ಪಾದ ಮುಳುಗಿಸಿದ್ರೂ ಓಕೆ, ನಮ್ಮ ಇಡೀ ಕಾಲನ್ನು ಅದರಲ್ಲಿ ಇಟ್ಟರು ಓಕೆ, ಎರಡೂ ಒಳ್ಳೆಯದು ನಮಗೆ ಕಾಲು ನೋವಿಗೆ. ಈಗ ನಾನು ಕಲ್ಲು ಉಪ್ಪು ಹಾಕಿದ್ದೀನಿ. ಕಾಲು ಬಕೆಟ್ ನೀರಿಗೆ ಒಂದು ಕಪ್ಪಷ್ಟು, ದೊಡ್ಡ ಕಪ್ಪಷ್ಟು ಕಲ್ಲು ಉಪ್ಪು ಹಾಕಿದ್ದೀನಿ. ಈಗ ಉಪ್ಪು ಕರಗುವಷ್ಟೊತ್ತಿಗೆ ನಾವು ಈ ಪಾದವನ್ನು ಇಡಬೇಕು. ನಾನಿಲ್ಲಿ ಒಂದೇ ಪಾದವನ್ನು ತೋರಿಸ್ತಾ ಇದ್ದೀನಿ, ಎರಡು ಪಾದಗಳನ್ನು ಕೂಡ ಇಡಿ. ನನಗೆ ಒಂದು ಎರಡು ಪಾದವನ್ನು ಇಟ್ಟರೆ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನು ಒಂದು ಪಾದವನ್ನಷ್ಟೇ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದೊಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇಡಿ. ಅಟ್ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಇಟ್ಟರೂ ಪರವಾಗಿಲ್ಲ. ಈಗ ನೋಡಿ, ನಾನು ನೀರಿಗೆ ಒಂದು ಐದು ನಿಮಿಷಗಳ ಕಾಲ ಲಕ್ಸ್ ಸೋಪ್ ಹಾಕಿಟ್ಟಿದ್ದೀನಿ. ಇನ್ಯಾವ ಸೋಪು ಆಗೋದಿಲ್ಲ, ಲಕ್ಸ್ ಸೋಪನ್ನೇ ತಗೊಳ್ಬೇಕು. ಈಗ ನಮ್ಮ ಕಾಲು ಕ್ಲೀನ್ ಮಾಡುವ ಕ ಪಾದ ಕ್ಲೀನ್ ಮಾಡೋ ಬ್ರಷ್ ಸಿಗುತ್ತೆ ನಮಗೆಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ಕೂಡ ಇದು ಸಿಗುತ್ತೆ. ಈ ಲಕ್ಸ್ ಸೋಪನ್ನ ಇದಕ್ಕೆ ಒರೆಸಿಬಿಟ್ಟು ನೋಡಿ, ನನ್ನ ಈ ಥರ ಕ್ಲೀನ್ ಮಾಡಬೇಕು. ನನ್ನ ಪಾದ ಹೇಗಿತ್ತಂದರೆ ಒಡೆದು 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 ನನ್ನ ಪಾದವನ್ನು ಯಾರೂ ನೋಡುವ ಹಾಗಿರಲಿಲ್ಲ, ತುಂಬ ಅಸಹ್ಯಕರವಾಗಿತ್ತು. ಮಧ್ಯದಲ್ಲಿ ನಮ್ಮ ತಮ್ಮ ಹೋದ್ಮೇಲೆ ನಾನು ಅದನ್ನು ಮೇಂಟೈನ್ ಮಾಡೋದು ಕೂಡ ಬಿಟ್ಟೆ. ಇದು ಬರೇ ನಮಗೆ ಸೌಂದರ್ಯಕ್ಕೆ ಮಾತ್ರ ಅಲ್ಲ, ಇದು ನಮಗೆ ಆರೋಗ್ಯಕ್ಕೂ, ಪಾದ ಚೆನ್ನಾಗಿಟ್ಟರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಇದೆಲ್ಲ ಹೀಗೆ ಮಾಡಿ ಸ್ವಲ್ಪ ಮನೆ ಒಳಗಡೆ ಹಾಕೋ ಚಪ್ಪಲು ಹಾಕಿದರೆ ಇದನ್ನು ದಿನ ನಾವು ಮಾಡಬೇಕಾಗಿಲ್ಲ, ಒಂದು ಮೂರು ದಿವಸಕ್ಕೊಂದು ಸಲ ಮಾಡಿದರೂ ಸಾಕಾಗುತ್ತೆ. ಆಮೇಲೆ ಅಥವಾ ಸ್ನಾನ ಮಾಡುವಾಗ ಒಂದು ಅರ್ಧ ಗಂಟೆ ಈ ಥರ ನಮಗಾಗಿ ಸಮಯವನ್ನು ಇಟ್ಟು ಈ ಥರ ಮಾಡ್ಬೋದು.
ಸೌಂದರ್ಯ ಅಂದರೆ ಬರೇ ಚರ್ಮ, ಮುಖ ಇದೆಲ್ಲ, ಕಾಲು ಕೈಯೆಲ್ಲ ಚೆನ್ನಾಗಿದ್ರೇ ಅದು ನಿಜವಾದ ಸೌಂದರ್ಯ. ಇದೆಲ್ಲ ತುಂಬ ಸುಲಭದ ವಿಧಾನ, ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಬ್ಯೂಟಿ ಪಾರ್ಲರಿಗೆಲ್ಲ ಹೋಗಿ ಎಲ್ಲರಿಗೂ ಹಣ ಖರ್ಚು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಮನೆಯಲ್ಲೇ ಮಾಡಿ ನೋಡಬೇಕು. ತುಂಬ ಬಹಳ ಒಳ್ಳೆಯ ಟಿಪ್ಸ್. ಯಾಕೆ ಲಕ್ಸ್ ಸೋಪೇ ಆಗಬೇಕಂದ್ರೆ, ಇದು ನನಗೆ ಮಣಿಪಾಲ್ ಹಾಸ್ಪಿಟ್ಲ್ ಒಂದು ನರ್ಸ್ ಹೇಳಿದ್ದು, ನನಗೆ ಲಕ್ಸ್ ಸೋಪು ಬಿಟ್ಟು ಪಾದದ ಅಡಿಗೆ ಇನ್ಯಾವ ಸೋಪು ಹಾಕಬೇಡಿ, ಯಾಕಂದರೆ ಲಕ್ಸ್ ಸೋಪಲ್ಲಿ ತುಂಬ ಕ್ಲೀನಾಗಿ ಒಡೆದ ಪಾದ ಸುಂದರವಾಗಿ ಇರುತ್ತೆ. ಹಾಗಾಗಿ ನಾನು ಲಕ್ಸ್ ಸೋಪ್ ಬಳಸ್ತಾ ಇದ್ದೀನಿ. ಎಲ್ಲರೂ ನೀವು ಮನೆಯಲ್ಲಿ ಮಾಡಿ ನೋಡಿ. ಡೈಲಿ ಮಾಡ್ತಾ ಇದ್ದರೆ ಪಾದಗಳನ್ನು ಇನ್ನಷ್ಟು ಆರೋಗ್ಯಕರವಾಗಿ ಸೌಂದರ್ಯವಾಗಿ ಇಡ್ಬೋದು. Tata, bye, see you, take care.